ಎಲ್ಲರಿಗೂ ನಮಸ್ಕಾರ ಎ ಪಿ ಎಸ್ ಸಂಸ್ಥೆಯ ಈ ಅಲ್ಯಮಿನಿ ನೇನಲ್ಲಿ ಈಗ ನಿಮ್ಮ ಜೊತೆ ನಾ ಇಲ್ಲ ಇದ್ದಿದ್ದು ತುಂಬ ಚೆನ್ನಾಗ್ತಾ ಇತ್ತು ಬಟ್ ನಾನೀಗ ಬ್ಯಾಂಕಾಕಲ್ಲಿ ಶೂಟಿಂಗ್ ನಡೀತಾ ಇತ್ತು ಅಲ್ಲಿಂದ ಮಾತಾಡ್ತಾ ಇದ್ದೀನಿ ಸೊ ನಿಮ್ಮ ಜೊತೆ ಮಾತಾಡೋದೇ ನನಗೆ ತುಂಬ ಸಂತೋಷ ಎ ಪಿ ಎಸ್ ಹೈಸ್ಕೂಲ್ ಆ್ಯಂಡ್ ಕಾಲೇಜ್ ಅದನ್ನು ನನಗೆ ಅನ್ನೋದು ಗರ್ವ ನನಗೆ ತುಂಬ ಹೆಮ್ಮೆ ಮೊದಲು ಬಿಟ್ಲ ಸ್ಕೂಲ್ ಬಂದು ಗವಿಪುರದಲ್ಲಿ ಗೌರ್ಮೆಂಟ್ ಪ್ರೈಮರಿ ಆ್ಯಂಡ್ ಮಿಡಲ್ ಸ್ಕೂಲ್ನಲ್ಲಿ ಗಂಗಾಧೇಶ್ವರ ದೇವಸ್ಥಾನ ಇದೆಯಲ್ಲ ಅಲ್ಲಿ ನಾನು ಓದಿದ್ದು ಫುಲ್ಲು ಕನ್ನಡ ಮೀಡಿಯಮಲ್ಲಿ ಸೊ ನಾನೇ ಬಂದು ಕ್ಲಾಸಲ್ಲೇ ಫಸ್ಟು ತುಂಬ ಚೆನ್ನಾಗಿ ಓದ್ತಾ ಇದ್ದೆ ಸ್ಟೂಡೆಂಟ್ ಕ್ಲಾಸ್ ನಾನೇ ಮಾನಿಟರು ಆ್ಯಂಡ್ ಮಿಡಲ್ ಸ್ಕೂಲ್ನಲ್ಲಿ ಬಂದು ನೈಂಟಿ ಏಯ್ಟ್ ಪರ್ಸೆಂಟ್ ನಾನು ಬಂದು ಪಾಸ್ ಮಾಡಿದ್ದು ಸೊ ಒಳ್ಳೆ ಮಾರ್ಕ್ ಇದೆ ಅಂತ ಹೇಳ್ಬಿಟ್ಟು ಆಗ ಅಲ್ಲಿ ದೊಡ್ಡ ಸ್ಕೂಲ್ ಅಂದರೆ ನಮ್ಮ ನ್ಯಾಷನಲ್ ಹೈಸ್ಕೂಲ್ ಆ್ಯಂಡ್ ಕಾಲೇಜ್ ಆ್ಯಂಡ್ ನಮ್ಮ ಎ ಪಿ ಎಸ್ ಹೈಸ್ಕೂಲ್ ಆ್ಯಂಡ್ ಕಾಲೇಜ್ ಸೊ ನಮ್ಮಣ್ಣವ್ರು ಬಂದುಬಿಟ್ಟು ಇಂಗ್ಲೀಷ್ ಮೀಡಿಯಮ್ ಸೇರಿಸ್ಬಿಟ್ರು ಸೊ ಫುಲ್ಲು ಕನ್ನಡ ಮೀಡಿಯಮಲ್ಲಿದ್ದವನು ಅಕ್ಕತ್ತಾ ಇಂಗ್ಲೀಷ್ ಮೀಡಿಯಮ್ ಎಲ್ಲ ಸಬ್ಜೆಕ್ಟು ಇಂಗ್ಲೀಷ್ ಅಂತ ಹೇಳ್ಬೋದು ಬಂತು ಭಾಳ ತುಂಬ ಫಂಕ್ ಆಗೋಗ್ಬಿಟ್ಟೆ ಸೊ ಫಸ್ಟ್ ಬೆಂಚಲ್ಲಿದ್ದ ಸ್ಟೂಡೆಂಟು ಲಾಸ್ಟ್ ಬೆಂಚಿಗೆ ಬಂದುಬಿಟ್ಟೆ ತುಂಬ ಡಿಪ್ರೆಷನ್ ತುಂಬ ಫಂಕಾಗಿ ಭಾಳ ಆಕರ್ಷವಾಗ್ತಾ ಆಗ ರಿಯಲಿ ಅಲ್ಲಿ ಐ ಎ ಪಿ ಎಸ್ ಹೈಸ್ಕೂಲ್ನಲ್ಲಿ ಎಲ್ಲ ಮೆಸ್ಟ್ಗಳು ಟೀಚರ್ಸು ಅಷ್ಟೊಂದು ನನ್ನ ಮೇಲೆ ಕರುಣೆ ತೋರಿಸಿ ನನಗೆ ಅಷ್ಟು ಅರ್ಥ ಮಾಡಿಕೊಂಡು ಅಷ್ಟೊಂದು ಪ್ರೇಮದಿಂದ ಹೇಳ್ಕೊಟ್ಟು ಪಾಠ ಹೇಳಿ ಏಯ್ತು ನೈನ್ತು ಪಾಸ್ ಮಾಡಿಬಿಟ್ಟೆ ಬಟ್ ಪಬ್ಲಿಕ್ ಒಂದು ಪಿ ಸಿ ಎಮ್ಮಲ್ಲಿ ಅಲ್ಲಿ ತುಂಬ ವೀಕು ಭಾಳ ಜನ ವೀಕು ಸೊ ಅದರಲ್ಲಿ ನಾನು ಬಂದು ಒಂದು ಆ ಸಬ್ಜೆಕ್ಟಲ್ಲಿ ಬಂದು ನಾನು ಫೈಲಾಗಿ ನಾ ಬಂದು ಇದು ಮಾಡೋಕ್ಕಾಗಲಿಲ್ಲ ಸೊ ಆಗ ಒಂದು ಕೆಮಿಸ್ಟ್ರಿ ಟೀಚರ್ ಅಂತ ಕಾಣುತ್ತೆ ಎನ್ ಎನ್ ಸಿ ಆರು ಎಸ್ ಕೆ ಆರ್ ಹೆಸರು ಅವರು ಬಂದು ಮನೆಯಲ್ಲಿ ಸಿಕ್ಸ್ ಟು ಸಿಕ್ಸ್ ಫಾರ್ಟಿ ಫೈವ್ ಬಂದು ಸ್ಪೆಷಲ್ ಕ್ಲಾಸ್ ತೊಗೊಳ್ತಾಯಿದ್ರು ಪಿ ಸಿ ಎಮ್ಗೆ ಭಾಳ ಜನ ಅಲ್ಲಿ ಹೋಗ್ತಾ ಇದ್ರು ಬಟ್ ನನಗೆ ಬಂದು ಫ್ರೀಯಾಗಿ ಬಂದು ಅಲ್ಲಿ ನನಗೆ ಸ್ಪೆಷಲ್ ಇಂಟ್ರೆಸ್ಟ್ ತಗೊಂಡ್ರು ನನಗೆ ಪಾಠ ಹೇಳಿ ನೆಕ್ಸ್ಟ್ ಅಂದರೆ ಬಂದು ನಾನು ಪಿ ಸಿ ಎಮ್ನ ನಾನು ಮತ್ತು ಅಟೆಂಡ್ ಮಾಡಿ ನಾನು ಪಾಸ್ ಮಾಡಿದೆ ನಾ ಪಾಸ್ ಮಾಡಿ ಸೊ ಕಮ್ಮಿ ಮಾಸ್ಕ್ ಕಮ್ಮಿ ಇದ್ರು ಕೂಡ ಬಿಕಾಸ್ ಹೈಸ್ಕೂಲಿಂದ ಎ ಪಿ ಎಸ್ ಕಾಲೇಜ್ ಫಸ್ಟ್ ಇಯರ್ ಅಲ್ಲಿ ನಾನು ಸೇರಿದೆ ಆಮೇಲೆ ಬಂದ ಸಲ ಕಾರಣಗಳಿಂದ ನಾನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಎ ಪಿ ಎಸ್ ಹೈಸ್ಕೂಲಲ್ಲಿ ನಾ ಬಂದು ಓದಬೇಕಾದ್ರೆ ಇಂಟರ್ ಹೈಸ್ಕೂಲ್ ಡ್ರಾಮಾಸ್ ವರ್ಷ ವರ್ಷ ನಡೀತಾವೆ ಅವ್ರು ನಡೀತು ಒಂದು ಎಟ್ ಹತ್ತು ಹತ್ತು ಹದಿನೈದು ಸ್ಕೂಲ್ಗೆ ಪಾರ್ಟಿಸಿಪೇಟ್ ಮಾಡ್ತಾ ಇತ್ತು ಬಹಳ ದೊಡ್ಡ ಈವೆಂಟ್ ಅದು ಆಗ ನಾನು ಬಂದು ಕತೆ ಹೇಳ್ತಾ ಇದ್ದೆ ಭಾಳ ಕ್ಲಾಸಲ್ಲಿ ಬಂದು ಟೀಚರ್ ಬರೆಸ್ಬೋದು ಲೇಟ್ ಮಾ ಮಾಸ್ಟರ್ ಟೀಚರ್ಸ್ ಬರೆಸ್ಬೋದು ಲೇಟ್ ಆಯಿತು ಅಂತ ಹೇಳಿದ್ರೆ ನಾನು ಬಂದು ಪಿಚರ್ ನೋಡಿದ್ದು ಯಾವ್ದಾದ್ರು ನಾವ ಹೆಸರ ಓದಿದ್ದು ಬಂದು ಆ್ಯಕ್ಟ್ ಮಾಡಿ ಯಾರ್ಯಾಕ್ಟ್ ಮಾಡಿ ಕತೆಗಳೆಲ್ಲ ಹೇಳ್ತಾ ಇದ್ದೆ ಅದು ಹುಡುಗಕ್ಕೆಲ್ಲ ಭಾಳ ಸಂತೋಷ ಆಗ್ತಾಯಿತ್ತು ಅದು ಬಂದು ಅಮೇಷಗೆಲ್ಲ ಗೊತ್ತಾಗ್ತಾ ಇತ್ತು ಅದಕ್ಕೆ ನಾನು ಬಂದು ಅವರು ಡ್ರಾಮಾಗೆ ಬಂದು ನನಗೆ ನೀನು ಮಾಡು ಅಂತೇಳ್ಬಿಟ್ಟು ಆದಿಶಂಕರ ನನ್ನ ಚಂಡಾಲ ಭೇಟಿ ಆಗೋದು ಚ ಆದಿಶಂಕರ ಬಂದು ಚಂಡಾಲ ಬಂದಾಗ ಒಬ್ಬ ಪಕ್ಕಕ್ಕೆ ಬಂದಾಗ ಯಾವುದು ಈ ಬಾಡಿನ ಈ ಸೋಲ ಆತ್ಮನಾ ಅಂತ ಕೇಳೋ ಈಶ್ವರ ಬಂದದಲ್ಲ ಆ ಕ್ಯಾರೆಕ್ಟ್ರು ಸೊ ಆ ಚಂಡಾಲನ ಕ್ಯಾರೆಕ್ಟ್ರ್ ನಾನು ಮಾಡಿದೆ ನಾನು ನೋಡಿದ್ರೆ ನಾನು ಚಂಡಾಲಂತರ ಇದ್ದು ನನಗೆ ಬಂತ ಆ ಕ್ಯಾರೆಕ್ಟ್ರು ಮಾಡೋಕೆ ಕೇಳಿದ್ರು ಸೋ ಭಾಳ ಸ್ಕೂಲಲ್ಲಿ ನೋಡಿದ್ರು ಭಾಳ ಭಾಳ ಅಪ್ರಿಷಿಯೇಟ್ ಮಾಡಿದ್ರು ಆಮೇಲೆ ಪಾರ್ಟಿಸಿಪೇಟ್ ಮಾಡಿದಾಗ ಆ ಇಂಟರ್ ಐ ಸ್ಕೂಲ್ ಡ್ರಾಮಾ ಕಾಂಪಿಟೇಷನಲ್ಲಿ ನಮ್ಮ ಡ್ರಾಮಾಗೆ ಪ್ರೈಸ್ ಬಂತು ಶೀಲ್ಡ್ ನಾವು ಬಂದು ಗೆದ್ದು ನನಗೆ ಬಂದು ದ ಬೆಸ್ಟ್ ಆ್ಯಕ್ಟರ್ ಅವಾರ್ಡ್ ಕೊಟ್ಟರು ಒಂದು ದೊಡ್ಡ ಕಪ್ಪು ಸೊ ಆಗಲೇ ಬಂದು ನನಗೆ ಆ್ಯಕ್ಟರ್ ಅಂತ ಒಂದು ಅಂಗೀಕಾರ ಮಾಡಿ ಅದೇ ನನಗೆ ಪ್ರೊಫೆಷನ್ ಆಗಿ ಈಗ ಏನೋ ನನ್ನ ಮಟ್ಟಿಗೆ ನನ್ನ ಅಂದಿನಿಂದ ಸಾಧ್ಯ ಆಗೋಷ್ಟು ಆ್ಯಕ್ಟ್ ಮಾಡಿ ಮಕ್ಕಳನ್ನ ಸಂತೋಷಪಡಿಸ್ತಾ ಇದ್ದೀನಿ ಅದಕ್ಕೆ ಕಾರಣ ಅಲ್ಲಿ ಎ ಪಿ ಸಿಯಿಂದ ಸ್ಟಾರ್ಟ್ ಆಗಿತ್ತು ಅಂತ ಹೇಳ್ಕೊಳಕ್ಕೆ ತುಂಬ ನನಗೆ ಹೆಮ್ಮೆ ಆ ಹೈಸ್ಕೂಲು ಆ ಕಾಲೇಜ್ ಆ ಕಟ್ಟಡ ಆ ಕಲ್ಲಿನ ಕಟ್ಟಡ ಅದರ ಮುಂದೆ ಇದ್ದಿದ್ದ ಅಷ್ಟೊಂದು ದೊಡ್ಡ ಮೈದಾನ ಅಲ್ಲಿ ನಾವು ಬಿಟ್ಟಿದ್ದ ಆಟಗಳು ಕ್ರಿಕೆಟು ಫುಟ್ಬಾಲು ಖೋ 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 ಕಬಡ್ಡಿ ಎಷ್ಟೊಂದು ಅದೆಲ್ಲ ಬಂದು ಮರೆಯೋದಿಕ್ಕೆ ಸಾಧ್ಯ ಇಲ್ಲ ಆ ದಿನಗಳು ಅದು ಆ ಸ್ಕೂಲಿಗೆ ಹೋಗ್ಬೇಕಾದ್ರೆ ಮನೆ ಇತ್ತು ಆ ದೊಡ್ಡ ಗಣೇಶ ಆ ಬಸವಗುಡ ದೊಡ್ಡ ಬಸವ ಅಲ್ಲಿಂದ ಮಾರ್ಗದಲ್ಲಿ ಸ್ಕೂಲ್ಗೆ ಹೋಗೋದು ಅದೆಲ್ಲ ಬಂದು ಯಾವಾಗಲೂ ನನ್ನ ಮನಸ್ಸಲ್ಲಿ ಹಚ್ಚು ಹಸಿರುವಾಗಿರುತ್ತೆ ಸೊ ತುಂಬ ಹೆಮ್ಮೆ ನಾನು ರಿಯಲಿಗಿ ರಿಯಲಿ ಸೊ ನೆಕ್ಸ್ಟ್ ಟೈಮ್ ಬಂದಾಗ ಡಿಫ್ರೆಂಟಾಗಿ ನಾವು ಭೇಟಿ ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ ಇದರ ಬದಲು ಸೋಷಿಯಲ್ ಮೀಡ್ಯಾದಲ್ಲಿ ಹಾಕ್ಬೇಕಾ ಒಂದು ಕೇಳಿದರು ಅದು ಧಾರಾಳವಾಗಿ ಸೋಷಿಯಲ್ ಮೀಡ್ಯಾಗೆ ಹಾಕ್ಬೋದು ನಿಜ ತಾನೆ ಸಂತೋಷ ಭಾಳ ಸಂತೋಷ ಭಾಳ ಸಂತೋಷ ಜೈ ಹಿಂದ್ ನಮಸ್ಕಾರ